ಹಣತೆಯಂತೆ ಬೆಳಗಿಸು. ತಂದೆಯು ನೀನೇ, ತಾಯಿಯು ನೀನೇ, ಎನ್ನಯ ಬಾಳಿಗೆ ಮುಕ್ತಿಯು ನೀನೇ, ಉರಿದು ಬೆಳಗುವ ಹಣತೆಯಂತೆ ನನ್ನೀ ಜೀವನ.
ಸೇವೆಯನ್ನು ಗುರುತಿಸಿಕೊಂಡು ಅವರು ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಗೆ ಕೂಡ ಭಾಜನರಾದವರು. ಅವರನ್ನು ಸನ್ಮಾನ ಮಾಡಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿ ಈ ದಿವಸ ಅವರನ್ನು ಸನ್ಮಾನಿಸಲಿಕ್ಕೆ ನಾವಿಲ್ಲಿ ಆಹ್ವಾನ ಮಾಡಿದ್ದೇವೆ. ಹರೀಶಣ್ಣ ನಮಗೆ ವಿಶೇಷವಾಗಿ ಹೇಳುವುದು ಅಂತ ಹೇಳಿದರೆ ನನ್ನ ಗುರು ಕೂಡ ಅವರು. ಯಾಕಂತ ಹೇಳಿದರೆ ಅವರು 18 ವರ್ಷಗಳ ಹಿಂದೆ ಕಡಬದಲ್ಲಿ ಉದಯವಾಣಿ ವರದಿಗಾರರಾಗಿ ಕೆಲಸ ಮಾಡ್ತಾ ಬೇರೆ ಉದ್ಯೋಗಕ್ಕಾಗಿ ಪತ್ರಿಕೋದ್ಯಮದಲ್ಲಿ ಹೊಸ ಒಂದು ಅಧ್ಯಾಯ ಅವರದ್ದು ಆರಂಭ ಆಗ್ತದೆ. ಆಗ ಅವರು ಮಂಗಳೂರಿಗೆ ತೆರಳುವಾಗ ಅವರ ನಂತರ ನಾನು ಕಡಬದಲ್ಲಿ ಉದಯವಾಣಿ ವರದಿಗಾರನಾಗಿ ಕೆಲಸ ಆರಂಭ ಮಾಡ್ತೇನೆ. ಅದಕ್ಕೆ ಸಂಪೂರ್ಣ ಕಾರಣಕರ್ತರು ಅವರು ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ JC ಆಂದೋಲನದಲ್ಲಿ ನಾವು ಕೆಲಸ ಮಾಡ್ತಾ ಇರುವಾಗ ಅದರ ವರದಿಗಳನ್ನು ಅವರಿಗೆ ನಾವು ಬರೆದು ಕೊಡ್ತಾ ಇರುವ ಸಂದರ್ಭದಲ್ಲಿ ಅವರು ಹೇಳ್ತಾ ಇದ್ರು, ನಿಮಗೊಬ್ಬ ವರದಿಗಾರ ಪತ್ರಕರ್ತ ಆಗ್ಬೋದು ಅಂತ ಪದೇ ಪದೇ ನನಗೆ ಹೇಳ್ತಾ ಇದ್ರು ಅವರು. ಕೊನೆಗೆ ಅವರ ಮಾತಿನಂತೆ ನನಗೆ ಒಬ್ಬ ಪತ್ರಕರ್ತನಾಗುವಂತಹ ಅವಕಾಶ ಬಂತು. ಅವರಿಗೂ ಈ ಸಂದರ್ಭದಲ್ಲಿ ಅವರಿಗೆ ನಾನು ಪ್ರೀತಿಯ ಒಂದು ಕೃತಜ್ಞತೆ ಹೇಳ್ತಾ ಅವರನ್ನು ಎಲ್ಲರ ಪರವಾಗಿ ಈ ಒಂದು ಸಭೆಗೆ ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಕನ್ನಡ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಹಿರಿಯ ಪತ್ರಕರ್ತರಾದಂಥ ಶ್ರೀ ವಿ ಹರಿಪ್ರಸಾದ್ ಅವರೇ, ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಶ್ರೀ ಶ್ರೀನಿವಾಸ್ ನಾಯ್ಕ್ ಅಂದಾಜೆಯವರೇ, ಈ ಸೆಂಟ್ ಜಾರ್ಜ್ ಸಂಸ್ಥೆಯ ಸಂಚಾಲಕರಾದಂಥ ಶ್ರೀ ಅಬ್ರಾಹಿಂ ವರ್ಗೀಸ್ ರವರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ಪತ್ರಕರ್ತ ಮತ್ತು ಮಾಧ್ಯಮ ಮಿತ್ರರೇ, ಈ ಸಂಸ್ಥೆಯ ಉಪನ್ಯಾಸಕರೇ, ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ಈ ಒಂದು ಪತ್ರಿಕಾ ದಿನಾಚರಣೆ ಜುಲೈ 1ರಂದು ಆಗಬೇಕಾಗಿತ್ತು. ಅದು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲೆಯವರ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನೆರವೇರ್ಬೇಕಾಗಿತ್ತು. ಪತ್ರಕರ್ತರ ಸಂಘದವರು ಏನು ಮಾಡಿದ್ದಾರೆ ಅಂತಂದರೆ, ಎಲ್ಲ ತಾಲೂಕಿನಲ್ಲೂ ನಾವು ಜುಲೈ ತಿಂಗಳಲ್ಲಿ ಒಂದು ಪತ್ರಿಕಾ ದಿನಾಚರಣೆ ಆಚರಣೆ ಮಾಡಬೇಕು ಅಂತ ಉದ್ದೇಶವನ್ನು ಇಟ್ಕೊಂಡು ಮಾಡಿಕೊಂಡ ಒಂದು ಕಡೆಯಲ್ಲಿ ಕಡಬ ತಾಲೂಕಿನಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿ ಈ ನೆಲ್ಯಾಡಿ ವಿದ್ಯಾಸಂಸ್ಥೆಯಲ್ಲಿ ಮಾಡಲಿಕ್ಕೆ ಇಚ್ಛೆ ಪಟ್ಟಿದ್ದಾರೆ. ಪತ್ರಿಕಾ ಪ್ರಾರಂಭ ಆಗಿದ್ದು ಜರ್ಮನ್ ದೇಶದಲ್ಲಿ 1441ರಲ್ಲಿ. ಅಲ್ಲಿ ಜರ್ಮನ್ ದೇಶದಲ್ಲಿ ಪತ್ರಿಕಾ ದಿನಪತ್ರಿಕೆ ಪ್ರಾರಂಭ ಆಯಿತು. ಆನಂತರ ಅಲ್ಲಿನ ಒಬ್ಬ ಸಮಾಜ ಪರಿವರ್ತಕ ರೆವರೆಂಡ್ ಹಂಸನ್ ಫೆಡ್ರಿಕ್ ಬೋಗ್ಲಿಂಗ್ ಅಂತ ಒಬ್ಬ ಸಮಾಜ ಕಾರ್ಯಕರ್ತ ನಮ್ಮ ಭಾರತ ದೇಶಕ್ಕೆ ಬಂದು, ಅದರಲ್ಲೂ ಕರ್ನಾಟಕದ ಮಂಗಳೂರಿನಲ್ಲಿ ಒಂದು ಮಿಷನರಿಯನ್ನು ಓಪನ್ ಮಾಡಿದರು. ಆ ಮೂಲಕ ಇಲ್ಲಿ 1843ರಲ್ಲಿ ಮಂಗಳೂರು ಸಮಾಚಾರ ಇಡೀ ಕರ್ನಾಟಕದಲ್ಲಿ ಅಥವಾ ಮೈಸೂರು ಭಾಗದಲ್ಲಿ ಆಗಲಿ ಪ್ರಪ್ರಥಮವಾಗಿ ಪ್ರಾರಂಭವಾಗಿದ್ದು ಮಂಗಳೂರಲ್ಲಿ. ಮಂಗಳೂರು ಸಮಾಚಾರ ಅಂತೇಳಿ ಒಂದು ದಿನಪತ್ರಿಕೆಯನ್ನು ವಾರಪತ್ರಿಕೆಯಾಗಿ ಪ್ರಾರಂಭ ಮಾಡಿದ್ರು. ಅಲ್ಲಿಂದ ಈಚೆಗೆ ಹಂತ ಹಂತವಾಗಿ ಬೇರೆ ಬೇರೆ ರೂಪದಲ್ಲಿ ಇಲ್ಲೊಂದು ಪತ್ರಿಕೆಗಳು ಪ್ರಚಾರಕ್ಕೆ ಬಂದವು. ಮೊದಲಿಗೆ ಪ್ರಜಾವಾಣಿ, ಕನ್ನಡಪ್ರಭ, ಸಂಯುಕ್ತ ಕರ್ನಾಟಕ, ಆನಂತರ ಉದಯವಾಣಿ, ವಿಜಯ ಕರ್ನಾಟಕ, ಹೀಗೆ ಹಲವಾರು ಪತ್ರ, ಮೋಸ್ಟ್ಲಿ ವಿಜಯವಾಣಿ ಅಲ್ಲ, ಉದಯವಾಣಿ, ಆನಂತರ ವಿಜಯ ಕರ್ನಾಟಕ, ಆನಂತರ ವಿಜಯವಾಣಿ, ಹೀಗೆ ಪತ್ರಿಕೆಗಳು ಪ್ರಾರಂಭಗೊಂಡು ಎಲ್ಲರಿಗೂ ಸುದ್ದಿ ಸಮಾಚಾರವನ್ನು ಮುಟ್ಟಿಸುವಂಥ ಈ ಪತ್ರಿಕೆಗಳು ಉಪಯೋಗಗೊಂಡವು. ಈ ಪತ್ರಿಕೆಗಳಲ್ಲಿ ಏನು ಅಂತಂದ್ರೆ ಸಮಾಜದ ಯಾವುದೇ ಎಲ್ಲ ಆಗು ಹೋಗುಗಳನ್ನು ಮಾಧ್ಯಮದ ಮೂಲಕ, ಪತ್ರಿಕೆಯ ಮೂಲಕ ತಿಳಿಸುವಂಥದ್ದು. ಇದು ಮುಂದುವರೆದು ಈಗ ದೃಶ್ಯ ಮಾಧ್ಯಮಗಳು ಸಹ ಚಾಲ್ತಿಯಲ್ಲಿ ಬಂದಿವೆ. ಯಾವುದೇ ಕ್ಷಣದಲ್ಲಿ ಎಲ್ಲೇ ಒಂದು ವಿಚಾರ ಸಮಾಚಾರಗಳು ಬಂದರೆ ಅವನ್ನು ತಿಳಿಸುವಂಥ ಮಾಧ್ಯಮಿಕರು ಈಗ ಇದ್ದಾರೆ. ಇಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಪತ್ರಿಕೆ ವರದಿ ಮಾಡುವವರೇ ವಿರಳವಾಗಿದ್ದರು. ಸುಮಾರು 18-20 ವರ್ಷದಿಂದ ಹರಿಪ್ರಸಾದ್ ರೈಯವರು ಇದಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟು ವರದಿ ಮಾಡಲಿಕ್ಕೆ ಬಂದಂಥವರು. ಆದ ನಂತರ ಈಗ ಹಂತ ಹಂತವಾಗಿ ಎಲ್ಲ ಭಾಗಗಳಲ್ಲಿ, ಅಂದರೆ ಕಡಬ ತಾಲೂಕಿನ ಹಲವು ಭಾಗಗಳಲ್ಲಿ ಪತ್ರಕರ್ತರು ಹುಟ್ಟುಕೊಂಡು ಹಾಗೆ ಎಲ್ಲ ವಿಚಾರಗಳನ್ನು ಸಮಾಜಮುಖಿಗಳಿಗೆ ತಂದು ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಈ ಪತ್ರಿಕಾ ರಂಗ ನಮ್ಮ ದೇಶದಲ್ಲಿ ನಾಲ್ಕನೇ ಅಂಗ ಇದೆ. ಒಂದು ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ. ನಾಲ್ಕನೇದಾಗಿ ಹುಟ್ಟಿರುವುದೇ ಪತ್ರಿಕಾ ರಂಗ. ಇದು ಎಲ್ಲರಿಗೂ ಸಹ ಒಂದು ಒಂದು ಒಳಿತನ್ನು ಮಾಡಲಿ, ಸಮಾಜದಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾಗರಾಜನವರು ಹಾಗೂ ನಾವೆಲ್ಲ ಸೇರಿಕೊಂಡು ಒಂದು ಉತ್ತಮ.
ಆಯ್ಕೆಯನ್ನ ಮಾಡಿದ್ದೇವೆ. ನಾವು ಇವತ್ತು ಅವರನ್ನು ಸನ್ಮಾನಿಸುವಂಥ ಕಾರ್ಯದಲ್ಲಿ ನಮಗೆ ಒಂದು ಸಾರ್ಥಕತೆಯನ್ನು ಕಂಡಿದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇವೆ. ನಾವೆಲ್ಲ ಸೇರಿಕೊಂಡು ಯಾರನ್ನು ನಮ್ಮ ಸಂಘದ ವತಿಯಿಂದ ಈ ಸಲ ಸನ್ಮಾನಿಸುವುದು ಅನ್ನುವಂಥ ಒಂದು ಸಂಕಲ್ಪಕ್ಕೆ ಬಂದಾಗ ನಮಗೆ ಬಹಳ.
ಹೆಸರಿನಿಂದ ಗುರ್ತಾಗ್ತಾ ಇತ್ತು. ನೀವು ಸುಬ್ರಹ್ಮಣ್ಯ ಭಾಗಕ್ಕೆ ಹೋದರೆ ಅಲ್ಲಿ ವಾಮನ್ ಶೆಟ್ಟರು ಪ್ರಾಂಶುಪಾಲರು ಅಂತ ಹೇಳುವ ಹೆಸರು, ಪುತ್ತೂರು ಕಡೆಗೆ ಹೋದರೆ ಅಲ್ಲಿ ಡೆನ್ನಿಸ್ ಡಿಸೋಜರು ಸೈಂಟ್ ಫಿಲೋಮಿನಾ ಶಾಲೆಯ ಹೆಡ್ ಮಾಸ್ಟರ್ ಅಂತ ಹೇಳಿದ್ರು. ಈ ನೆಲ್ಯಾಡಿ ಈ ಭಾಗಕ್ಕೆ ಬಂದರೆ ಇದು ಅಬ್ರಾಮ್ ವರ್ಗೀಸ್ ಅವರು ಪ್ರಾಂಶುಪಾಲರಾಗಿ ಕೆಲಸ ಮಾಡ್ತಿದ್ರು. ಯಾಕೆಂತ ಹೇಳಿದ್ರೆ ಆ ಕಾಲದ ಗುರುಗಳು ಹಾಗಿದ್ರು. ಆ ಗುರುಗಳ ಹೆಸರಿನಿಂದಲೇ ಆ ಶಿಕ್ಷಣ ಸಂಸ್ಥೆಗಳನ್ನ ಇವತ್ತಿಗೂ ಗುರುತಿಸ್ಕೊಳ್ತೇವೆ ನಾವು. ಇವಾಗ ನೆಲ್ಯಾಡಿ ಕಾಲೇಜ್ ಅಂತ ಹೇಳಿದ ಕೂಡಲೇ ನಮಗೆ ಮೊದಲು ಹೆಸರು ಬರೋದೇ ಅಬ್ರಾಮ್ ವರ್ಗೀಸ್ ಅವ್ರದ್ದು. ನನ್ನ ಸ್ನೇಹಿತರಾದ ಬಾಲಕೃಷ್ಣ ಕೊಯ್ಲ ಅವರು ನೆನಪು ಮಾಡಿಕೊಂಡ್ರು. ನಾನು ನನ್ನ ಕಾಲೇಜು ಶಿಕ್ಷಣವನ್ನು ಮುಗಿಸಿದ ಮೇಲೆ ನಮಗೆ ಪತ್ರಿಕೋದ್ಯಮವನ್ನು ನಾವೆಲ್ಲ ಒಂಥರ ನಮಗೆಲ್ಲ ಹುಚ್ಚು. ನಾವು ಯಾರು ಕೂಡ ಪತ್ರಕರ್ತರಾಗಿ ಏನು ಜರ್ನಲಿಸಂ ಕೋರ್ಸ್ ಇದೆ ಅದನ್ನು ಕಲಿತು ಪತ್ರಕರ್ತರಾದವರಲ್ಲ, ನಮಗೆಲ್ಲ ಆ ಹವ್ಯಾಸದಿಂದ ನಾವೆಲ್ಲ ಪತ್ರಕರ್ತರಾದವರು. ನಾನು ಕಾಲೇಜು ಶಿಕ್ಷಣವನ್ನು ಮುಗಿಸಿದ ಮೇಲೆ ನನ್ನದೇ ಆದ ವ್ಯವಹಾರವನ್ನ ಇದೇ ನಿಮ್ಮ ಗುಂಡ್ಯಾ ಭಾಗದಲ್ಲಿ ನಾನೊಂದು ಹೋಟೆಲ್ ಉದ್ಯಮವನ್ನು ನಡೆಸ್ತಿದ್ದೆ. ಆಮೇಲೆ ಸುಬ್ರಹ್ಮಣ್ಯದಲ್ಲಿ ಮತ್ತು ಕಡಬದಲ್ಲಿ ನನ್ನದೇ ಆದ ವ್ಯವಹಾರಗಳನ್ನು ಹೊಂದಿದ್ದೆ ನಾನು. ಆ ಸಂದರ್ಭ ಉದಯವಾಣಿ ಪತ್ರಿಕೆ ಕಡಬ ಇನ್ನು ತಾಲೂಕು ಆಗುವಂತಹ ಹಂತದಲ್ಲಿದ್ದರು. ನಾನು ಫಿಲಿಪ್ರನ್ನ, ಸಿ ಫಿಲಿಪ್ರನ್ನೆಲ್ಲ ನೆನಪು ಮಾಡಿಕೊಳ್ತೇನೆ. ಯಾಕೆ ಅಂತ ಹೇಳಿದ್ರೆ ಅವರ ಆ ಒಂದು ನೇತೃತ್ವದಲ್ಲಿ ಬಹಳ ಸುದೀರ್ಘ ಕಾಲ ಕಡಬ ತಾಲೂಕಿಗಾಗಿ ಅವರು ಹೋರಾಟ ನಡೆಸಿದ್ದಾರೆ ಮತ್ತು ಇವತ್ತು ಅವರಿಲ್ಲ. ಆದರೂ ಕಡಬ ತಾಲೂಕು ರಚನೆ ಆಯಿತು. ಅದು ಬಹಳ ವರ್ಷದ ಹಿಂದಿನ ಒಂದು ಬೇಡಿಕೆಯಾಗಿತ್ತು. ನಾನು ಆ ಭಾಗದಲ್ಲಿ ನನ್ನ ಉದ್ಯೋಗವನ್ನು ನಡೆಸಿ ಬರಬೇಕಾದ್ರೆ ನನಗೆ ಉದಯವಾಣಿಯಿಂದ ಬಹಳ ಸ್ನೇಹಿತರಿದ್ದರು. ಅವರು ಹೇಳಿದರು, ಕಡಬ ಒಂದು ಒಳ್ಳೆ ತಾಲೂಕು ಕೇಂದ್ರ ಆಗುವಂಥ ಸ್ಥಳ, ನಮಗೆ ಆ ಭಾಗದಿಂದ ಯಾರು ಪತ್ರಕರ್ತರಿಲ್ಲ, ಆ ಭಾಗದಿಂದ ವರದಿಗಳು ಬರ್ತಾ ಇಲ್ಲ, ಉದಯವಾಣಿ ಪತ್ರಿಕೆ ಆ ಭಾಗದಲ್ಲಿ ಪ್ರಸಾರ ತುಂಬಾ ಸಂಖ್ಯೆಯಲ್ಲಿದೆ, ನಿಮಗೆ ಆ ಭಾಗದಿಂದ ಏನಾದರೂ ಉದಯವಾಣಿ ವರದಿಗಳನ್ನು ಕಳಿಸ್ಲಿಕ್ಕೆ ಆಗ್ತದೆ ಅಂತ ಕೇಳಿದರು. ನಾನು ಬಾಲಕೃಷ್ಣ ಕೊಯ್ಲರಿಗೆ ಗೊತ್ತಿದೆ, ನಮ್ಮದೇ ಆದ ಒಂದು ಅಲ್ಲಿ ಕಚೇರಿ ಇದ್ದ ಕಾರಣ ಮತ್ತು ಎಲ್ಲ ವ್ಯವಸ್ಥೆಗಳು, ದೂರವಾಣಿ ವ್ಯವಸ್ಥೆಗಳಿದ್ದ ಕಾರಣ ನಾನು ಅಲ್ಲಿ ವರದಿಗಾರನಾಗಲಿಕ್ಕೆ ಒಪ್ಪಿಕೊಂಡೆ. ಅದೇ ಸಂದರ್ಭದಲ್ಲಿ ವಿಜಯ ಕರ್ನಾಟಕ ಪತ್ರಿಕೆಯವರು ಕೂಡ ಗ್ರಾಮೀಣ ಭಾಗದ ಆವೃತ್ತಿಗಳಿಗೆ, ಅಲ್ಲಿ ಪುತ್ತೂರಿಗೆ ಒಂದು ಬೇರೆ ಆವೃತ್ತಿ, ಮಂಗಳೂರಿಗೆ ಬೇರೆ ಆವೃತ್ತಿ, ಉಡುಪಿಗೆ ಬೇರೆ ಆವೃತ್ತಿ ಅಂತ ಮಾಡಬೇಕಿದ್ರೆ ಅವರಿಗೂ ಕೂಡ ಒಂದು ವರದಿಗಾರರಾಗಬೇಕಿತ್ತು. ನಾನು ಬಾಲಕೃಷ್ಣ ಕೊಯ್ಲ ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದವರು. ಅವರು ಅವರ ಗ್ರಾಮದಲ್ಲಿ ಒಬ್ಬರು ಜನಪ್ರತಿನಿಧಿಯಾಗಿ ತಾಲೂಕು ಪಂಚಾಯತ್ನ ಅಲ್ಲಿಯ ಗ್ರಾಮ ಪಂಚಾಯತ್ನಲ್ಲಿ ಅವರು ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದರು. ಅವರು ಕೂಡ ಪತ್ರಿಕೋದ್ಯಮದ ಬಗ್ಗೆ ಆಸಕ್ತಿ ವಹಿಸಿಕೊಂಡ್ರು. ಅವರಿಗೆ ವಿಜಯ ಕರ್ನಾಟಕದ ಪತ್ರಿಕೆಗೆ ಅಲ್ಲಿ ಕೆಲಸ ಮಾಡುವಂಥ, ಅಲ್ಲಿಂದ ವರದಿ ಮಾಡುವಂಥ ಒಂದು ಅವಕಾಶ ಸಿಕ್ಕಿತು. ಆಗ ನಮಗೆ ಬಹಳ ಕಷ್ಟ. ನಾನು ನಮ್ಮ ಸ್ಟುಡಿಯೋ ಸೀತಾರಾಮಣ್ಣವರೆಲ್ಲ ನೆನಪು ಮಾಡಿಕೊಳ್ಬೇಕು. ನಮಗೆಲ್ಲ ಫೋಟೋಗಳೆಲ್ಲ ಸಿಗಬೇಕಾದ್ರೆ ಬಹಳ ಕಷ್ಟ. ಈಗಿನ ಹಾಗೆ ಮೊಬೈಲ್ ಅಂತ ಬಹಳ ತಂತ್ರಜ್ಞಾನದ ಕಾಲ ಅಲ್ಲ. ಆವಾಗ ಆ ಕಾಲದಲ್ಲಿ ನಮಗೆ ಅವರೆಲ್ಲ ಫೋಟೋಗಳನ್ನೆಲ್ಲ ಒದಗಿಸ್ತಿದ್ರು. ಆ ನಂತರ ಕಡಬದಲ್ಲಿ ಕಡಬದ ಸುದ್ದಿಗಳು ಪತ್ರಿಕೆಯಲ್ಲಿ ಬರಲಿಕ್ಕೆ ಆರಂಭ ಆಯಿತು. ಮತ್ತು ಕಡಬ ತಾಲೂಕು ರಚನೆಗೆ ಒಂದು ಸಣ್ಣ ಅಡಿದ ಸೇವೆ ಪತ್ರಿಕೆಗಳ ಮೂಲಕ ಆಯಿತು. ಯಾಕೆಂದ್ರೆ ಕಡಬದಲ್ಲಿ ಏನೋ ಹೋರಾಟ ನಡೀತದೆ ಅಂತ ಹೇಳುವಂಥದ್ದನ್ನ ಪತ್ರಿಕೆಗಳ ಮೂಲಕ ಹೊರಗೆ ಜಗಕ್ಕೆ ಅದನ್ನ ತಿಳಿಸುವಂತಹ ಒಂದು ಕೆಲಸ ಕೂಡ ಆಯಿತು. ಇವತ್ತು ಕಡಬ ತಾಲೂಕು ಆಗಿದೆ. ನಾಗರಾಜರು ಕೂಡ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಿ ಕೆಲಸ ಮಾಡಿದ್ರು. ಯಾರೆಲ್ಲ ಪತ್ರಕರ್ತರಿದ್ರು, ಯಾರು ಪತ್ರಿಕೋದ್ಯಮವನ್ನು ಕಲಿತು ಬಂದಿರಲಿಲ್ಲ, ಬೇರೆ ಬೇರೆ ಉದ್ಯೋಗಗಳನ್ನು ತೊಡೆದುಕೊಂಡು ಹವ್ಯಾಸಕ್ಕಾಗಿ ಪತ್ರಿಕೋದ್ಯಮ. ಇಲ್ಲಿ ನಮ್ಮ ಅಧ್ಯಕ್ಷರಾದ ಶ್ರೀನಿವಾಸ ಇಂದಾಜಿ ಅವರು ಮಾತ್ರ ಪತ್ರಿಕೋದ್ಯಮವನ್ನೇ ಕಲಿತು ಪತ್ರಕರ್ತರಾದವರು. ಇವತ್ತು ಕಡಬ ತಾಲೂಕಾಗಿದೆ. ಕಡಬ ತಾಲೂಕಿನಲ್ಲಿ ಪತ್ರಕರ್ತರ ಸಂಘ ಆಗಿದೆ. ನಮಗೆ ಈಗ ಉಲ್ಲೇಖ ಮಾಡಿದ್ರು, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಒಂದು ಪತ್ರಕರ್ತರ ಸಂಘ ಕೇವಲ ಪತ್ರಕರ್ತರಿಗೆ ಮಾತ್ರ ಅಲ್ಲ, ಹೇಗೆ ಸಮಾಜಮುಖಿಯಾಗಿ ಕೆಲಸ ಮಾಡಬಹುದು ಅಂತ ಹೇಳುವಂಥದ್ದನ್ನ ಕಳೆದ ಒಂದು 2-3 ವರ್ಷದ ಅವಧಿಯಲ್ಲಿ ಶ್ರೀನಿವಾಸ ನಾಯಕ್ ಅರಿಂದಾಜೆ ಅವರ ಸಾರಥ್ಯದಲ್ಲಿ ಬಹಳ ಒಳ್ಳೆಯ ಕೆಲಸ ನಮ್ಮ ಪತ್ರಕರ್ತರ ಸಂಘದ ಮೂಲಕ ಆಗ್ತಾ ಇದೆ. ಇವತ್ತು ಈ ಭಾಗದಲ್ಲಿ ನೆಲ್ಯಾಡಿ, ಕಡಬ ಈ ಪರಿಸರದಲ್ಲಿ ಪತ್ರಕರ್ತರ ಮೂಲಕ ಏನು ಸಾಮಾಜಿಕ ಸಮಸ್ಯೆಗಳಿರ್ಬೋದು, ಇಲ್ಲಿಯ ಅಭಿವೃದ್ಧಿ ಕಾರ್ಯಗಳಿರ್ಬೋದು, ಇಲ್ಲಿಯ ಪ್ರತಿಭೆಗಳಿರ್ಬೋದು, ಇದನ್ನೆಲ್ಲ ಹೊರ ಜಗತ್ತಿಗೆ ಒಂದು ತಿಳಿಸುವಂತಹ ಕೆಲಸ ಇಲ್ಲಿಯ ಪತ್ರಕರ್ತರ ಮೂಲಕ ಆಗಿದೆ. ನಾನು ಮತ್ತೆ ವಿದ್ಯಾರ್ಥಿಗಳ ಜೊತೆ ಪತ್ರಿಕೋದ್ಯಮದ ಬಗ್ಗೆ ಮಾತನಾಡಲಿಕ್ಕೆ ಇರುವ ಕಾರಣ ಬಹಳ ಸುದೀರ್ಘವಾಗಿ ಮಾತನಾಡುವುದಿಲ್ಲ. ಕಡಬ ತಾಲೂಕು ಪತ್ರಕರ್ತರ ಸಂಘ ಒಂದು ಒಳ್ಳೆಯ ಸಂಘಟನೆ. ಈಗ ನಾಗರಾಜ್ ಅವರು ಹೇಳಿದ್ರು, ಅವರ ಮುಂದೆ ಒಂದು ಸ್ವಂತ ನಿವೇಶನ ಮತ್ತು ಒಂದು ಸ್ವಂತ ಕಟ್ಟಡ ಆಗಬೇಕಾದಂತ ಒಂದು ಕನಸಿದೆ. ನನಗೆ ವಿಶ್ವಾಸ ಇದೆ ಇಲ್ಲಿಯ ತಹಶೀಲ್ದಾರರು ಅದಕ್ಕೆ ಪೂರಕವಾದ ಕೆಲಸವನ್ನು ಮಾಡ್ತಾರೆ ಮತ್ತು ಜಿಲ್ಲಾ ಸಂಘದಿಂದ ಅದಕ್ಕೆ ಏನು ನೆರವು ಬೇಕಿದ್ರು ಅದನ್ನ ಶ್ರೀನಿವಾಸ ಇಂದಾಜಿ ಅವರು ಒದಗಿಸಿಕೊಡ್ತಾರೆ. ಇಲ್ಲಿಯ ಜನಪ್ರತಿನಿಧಿಗಳು ಕೂಡ ಅದಕ್ಕೆ ಪೂರಕವಾಗಿ ನಮಗೆ ಸಹಕಾರ ಮಾಡ್ತಾರೆ ಅಂತ ಹೇಳುವ ಒಂದು ನಿರೀಕ್ಷೆ ಇದೆ. ಮತ್ತೊಮ್ಮೆ ಇವತ್ತು ಈ ಶಿಕ್ಷಣ ಸಂಸ್ಥೆಯಲ್ಲಿ ಅದು ಹಿರಿಯರಾದ ಅಗ್ರಂ ವರ್ಗೀಸ್ ಅವರ ಒಂದು ಉಪಸ್ಥಿತಿಯಲ್ಲಿ ನನಗೆ ಈ ರೀತಿಯ ಒಂದು ಗೌರವವನ್ನು ಕೊಟ್ಟದಕ್ಕೆ ನಾನು ಎಲ್ರಿಗೂ, ನಾಗರಾಜ್ ನಾಯ್ಕ ಅವರಿಗೆ ಮತ್ತು ಅವರ ಇಡೀ ತಂಡಕ್ಕೆ ಮತ್ತು ನಮ್ಮ ಸ್ನೇಹಿತರಾದ ಬಾಲಕೃಷ್ಣ ಹೋಟೆಲ್ ಅವರಿಗೆ ಎಲ್ರಿಗೂ ನಾನು ಬಹಳ ಗೌರವದಿಂದ ಶಿರಬಾಗಿ ವಂದಿಸಿ ನನ್ನ ಮಾತುಗಳನ್ನು ಮುಗಿಸಿದ್ದೇನೆ. ಜೈ ಹಿಂದ್.
ನಾನೆಲ್ಲ ಮರುದಿವಸ ಪತ್ರಿಕೆ ನಮಗೆ ಸಿಗುವುದು. ನಾನು ಹೊನ್ನಾವರದಲ್ಲಿ ಕಲಿತಾ ಇರಬೇಕಾದ್ರೆ ನೆಕ್ಸ್ಟ್ ಡೇ ಡೆಕ್ಕನ್ ಹೆರಾಲ್ಡ್ ಮತ್ತು ಪ್ರಜಾವಾಣಿ ಸಿಗುವುದು. ಆದರೆ ಡೆಕ್ಕನ್ ಹೆರಾಲ್ಡ್ ನೋಡಬೇಕು, ಪ್ರಜಾವಾಣಿ ನೋಡಬೇಕು ಅನ್ನುವಂಥ ಆಕಾಂಕ್ಷೆ. ಯಾಕಂದರೆ ಲಾಸ್ಟ್ ಪೇಜ್ ಸ್ಪೋರ್ಟ್ಸ್ ಕಾಲಮ್ ಅದು. ಆಗ ಲಾಸ್ಟ್ ಪೇಜ್ ಸ್ಪೋರ್ಟ್ಸ್ ಕಾಲಮ್ ಅದು. ನೆಟ್ಟಕಲ್ಲಪ್ಪ ಅವರು ಸ್ಪೋರ್ಟ್ಸಿಗೆ ಬಹಳ ಪ್ರಾಮುಖ್ಯತೆ ಕೊಟ್ಟವರು ಆ ಕಾಲದಲ್ಲಿ. ನನಗೆ ಚೆನ್ನಾಗಿ ಗೊತ್ತಿದೆ, ಕ್ಲೋಸ್ ಆಗಿ. ಹಾಗಾಗಿ ಆ ಪತ್ರಿಕೆ ಮರುದಿವಸ ಆದರೂ ಅದನ್ನು ಓದಬೇಕು, ಇಂಗ್ಲಿಷ್ ಪತ್ರಿಕೆ ಓದಬೇಕು. ಮತ್ತೆ ನನ್ನ ಗುರುಗಳು ಇನ್ನೊಂದು ಕಟ್ಟಪ್ಪಣೆ ಉಂಟು, ಎಡಿಟೋರಿಯಲ್ ಓದಬೇಕು. ಎಡಿಟೋರಿಯಲ್ನಲ್ಲಿ ಇದ್ದಂಥ 5 ಶಬ್ದಗಳನ್ನು ಬರೀಬೇಕು, ಅದರ ಅರ್ಥವನ್ನು ಡಿಕ್ಷನರಿಯಲ್ಲಿ ನೋಡಿ ಬರೀಬೇಕು. ಎಡಿಟೋರಿಯಲ್ ಟಫ್ ಅದು. ಬಾಕಿ ಭಾಷೆಗೂ ಎಡಿಟೋರಿಯಲ್ಗೂ ತುಂಬ ವ್ಯತ್ಯಾಸ ಉಂಟು. ಈಗ ನಮ್ಮಲ್ಲಿ ಎಡಿಟೋರಿಯಲ್ ಇಲ್ಲದ ಪತ್ರಿಕೆಗಳು ಶುರುವಾಗಿದೆ, ಅದು ದೊಡ್ಡ ಕಷ್ಟ. ಉದಯವಾಣಿಯಲ್ಲಿ ಎಡಿಟೋರಿಯಲ್ ಇಲ್ವಾ ಅಂತ ಈಗ ಉಂಟಾ? ಎಡಿಟೋರಿಯಲ್ ಇಲ್ಲದ್ರೆ ಪತ್ರಿಕೆ ಬೇಕು. ಎಡಿಟೋರಿಯಲ್ ಅದು ಯಾಕೆಂದ್ರೆ ಅದರಲ್ಲಿ ಕಠಿಣವಾದಂಥ ಶಬ್ದಗಳು ಬರ್ತಿತ್ತು, ಟಫ್. ಅದರಿಂದ 5 ಶಬ್ದಗಳನ್ನು ನನ್ನ ಗುರುಗಳಂತ ಹೇಳಿದ್ರೆ ಇಲ್ಲಿ ಫೋಟೋ ಇದೆಯಲ್ಲ ಬಿಷಪ್ರು, ಆಗ ಅವರು ಗುರುಗಳಾಗಿದ್ದರು. ನಾನು ಅವರೊಟ್ಟಿಗೆ ಬರೀಲೇಬೇಕು, ಪ್ರತಿದಿನ ಓದಿದ 5 ಶಬ್ದ ಬರೀಬೇಕು. So we learn English like that. ಇವತ್ತು ಮಕ್ಕಳಿಗೆ ನಾನು ಹೇಳ್ತಾ ಇರೋದು, ಎಲ್ಲಿಂದಾದರೂ 5 ಶಬ್ದಗಳು ಹುಡುಕಿ, ಮತ್ತೆ ಎಲ್ಲಿಂದ ಹುಡುಕುವುದು ಅಂತ ಹೇಳೋದು ಅವರು, ಎಲ್ಲಿಂದಾದರೂ ಹುಡುಕಿ 5 ಶಬ್ದಗಳನ್ನು ಅಂತ ಹೇಳಬೇಕಾಯ್ತು, ಮತ್ತೆಂತ ಮಾಡೋದು? ಅದು ಒಂದು ನಮಗೆ ಜ್ಞಾನವನ್ನು ಕೊಡುತ್ತಿರುವಂತಹ ಒಂದು ಪತ್ರಿಕೆಗಳಾಗಿತ್ತು ಆ ಕಾಲದಲ್ಲಿ. ಲೇಖನಗಳು ಬರ್ತಿದ್ವು, ವಿಮರ್ಶಾತ್ಮಕವಾದಂಥ ಲೇಖನಗಳು. ಪತ್ರಿಕೆಯೇ ಮುಖ್ಯ ನಮಗೆ. ಅನಂತರ ಮ್ಯಾಗಝಿನ್ಸ್ ಎಲ್ಲ ಬಂತು, ತರಂಗ ಬಂತು, ಕಸ್ತೂರಿ ಬಂತು, ಬೇರೆ ಬೇರೆ ವಾರಪತ್ರಿಕೆಗಳು ಎಲ್ಲ ಬಂದಾಗ ಕತೆಗಳನ್ನು ಓದುವುದು, ಕವನಗಳನ್ನು ಓದುವುದು, ಅದೊಂದು ಹವ್ಯಾಸ. ಈ ಪತ್ರಿಕೆ ಓದೋದೊಂದು ಹವ್ಯಾಸ. ಈಗ ನನಗೆ ಬೆಳಿಗ್ಗೆ ಎದ್ದು ಕಾಫಿ ಕುಡಿದ ಕೂಡಲೇ ಪ್ರೇಯರ್ ಮಾಡಿ ಕಾಫಿ ಕುಡಿಲಿಕ್ಕೆ ಕೂತಾಗ ಪೇಪರ್ ಸಿಗಬೇಕು. ಆದರೆ ಇವತ್ತು ತಂದು ಕೊಡುವವರಿಲ್ಲ, ಪತ್ರಿಕೆ ಡಿಸ್ಟ್ರಿಬ್ಯೂಟರ್ಸ್ ಇಲ್ಲ ಇವತ್ತು. ಮತ್ತೆ ನಮ್ಮ ಅಟೆಂಡರ್ ತಗೊಂಡು ಬರ್ತಾನೆ, 8:30 ಆಗುವಾಗ ಸಿಗ್ತದೆ. ಅದರಿಂದಾಗಿ ನಮ್ಮ ಸಮಯ ಹೋಗಿಬಿಡ್ತದೆ. ಮತ್ತೆ 9 ಗಂಟೆವರೆಗೆ ಅದು ಓದುವುದಾಗ್ತದೆ. ಬೆಳಿಗ್ಗೆ ಸಿಕ್ಕಿದರೆ ಅದು ಕೇರಳದಲ್ಲಿ ನಾನು ನೋಡಿದೆ, ನನ್ನ ಹೆಂಡತಿ ಮನೆಯಲ್ಲಿ ಮಾವನ ಮನೆಯಲ್ಲಿದ್ದಾಗ ಅವರು ಕೂತ್ಕೊಂಡು ಪೇಪರ್ ಬೆಳಿಗ್ಗೆ ಪೇಪರ್ ಹಾಕಿ ಹೋಗ್ತಾನೆ. ಒಂದು ದಿವಸ ಅವತ್ತು ತಡ ಆದ, ತಡ ಅಂತ ಹೇಳಿದರೆ ಏನು, ಒಂದು 7 ಗಂಟೆಗೆ ಅವನನ್ನು ಮರುದಿವಸ ಕರೆದು ಹೇಳಿದ್ರು, ನೀನು ನಾಳೆಯಿಂದ ಪೇಪರ್ ಹಾಕುವುದು ಬೇಡ ಅಂತ ಹೇಳಿ. ಇನ್ನೊಬ್ಬ ಹಾಕ್ತಾನೆ ಅಲ್ಲಿ. ಮನೋರಮ ಪತ್ರಿಕೆ ಓದದ ಮನೆಗಳಿಲ್ಲ ಅಲ್ಲಿ. ಮಲಯಾಳ ಮನೋರಮ ಬೀಳದ, ಅಂಗಳಕ್ಕೆ ಬೀಳದ ಒಂದು ಮನೆಗಳು ಕೇರಳದಲ್ಲಿಲ್ಲ. ಹಾಗಾಗಿ ಅವರು ಕೂಡಲೇ ಹೇಳಿದ್ರು, ಇವತ್ತಿನ ನಾಳೆ ನೀನು ಹಾಕುದು ಬೇಡ, ಇನ್ನೊಬ್ಬ ಬರ್ತಾನೆ, ಸೈಕಲ್ ಹಿಡ್ಕೊಂಡು ಬರ್ತಾನವ, ಎಲ್ಲ ಹಾಕಿ ಹೋಗ್ತಾರೆ. ಅಷ್ಟು ಈಗಲೂ ಕೂಡ ಅಲ್ಲಿ ಇದೆ. ನಮ್ಮಲ್ಲಿ ಪತ್ರಿಕೆಯ ಬಗ್ಗೆ ಇರುವಂತಹ ಒಂದು ಓದುವ ಅಭ್ಯಾಸಗಳು ನಮ್ಮ ಮಕ್ಕಳಿಗೆ ನಾವು ನಿಮ್ಮ ಉದಯವಾಣಿಯ ಸಪ್ಲಿಮೆಂಟು ಮತ್ತು ವಿಜಯ ಕರ್ನಾಟಕದ ಸಪ್ಲಿಮೆಂಟ್ ಬರ್ತದೆ ಇದೆಲ್ಲ ಮಕ್ಕಳ ಪತ್ರಿಕೆ ನಮ್ಮಲ್ಲಿ ತಗೊಳ್ತಾ ಇದ್ದಾರೆ, ಒಂದು 50-60 ಎಲ್ಲ ತಗೊಳ್ತಾ ಇದ್ದಾರೆ. ಇಂಗ್ಲೀಷ್ ಮೀಡಿಯಂನವರಿಗೆ, ಇಂಗ್ಲೀಷ್ ಮೀಡಿಯಂ ಅವರಿಗೆ ಮತ್ತು ಕನ್ನಡ ಮೀಡಿಯಂನವರಿಗೆ ಎರಡೂ ಕೂಡ ಬರ್ತಾ ಇದೆ. ಮಕ್ಕಳು ಓದಬೇಕು ಹೇಳುವಂಥ ಉದ್ದೇಶ ಅದು. ಇದೊಂದು ಹವ್ಯಾಸ, ಅದು ಅಭ್ಯಾಸ ಬೆಳೆಸಲಿಕ್ಕೆ ಊರಲ್ಲಿ, ಸಮಾಜದಲ್ಲಿ. ಹೊನ್ನಾವರದಲ್ಲಿ ನನಗೆ ಬಹಳ ಬೇಸರ, ನನಗೆ ಅವರನ್ನು ಬಹಳ ಹತ್ತಿರದಿಂದ ಬಲ್ಲೆ ನಾನು. ಹತ್ತಿರದಿಂದ ಅಂತ ಹೇಳಿದರೆ ನಮ್ಮ ಈ ಗುರುಗಳು ಒಂದು ನಿಷ್ಠೆ, ಎಷ್ಟು ಬಡತನದಲ್ಲಿ ಊಟದಿಂದ ಬರುವಂಥ ಗೋಧಿ, ಹಾಲು ಪುಡಿ ನಮ್ಮ ಚರ್ಚಿಗೆಲ್ಲ ಬರ್ತದೆ. ಅವರ ಮನೆಗೆ ಕೊಂಡೋಗಿ ಕೊಡಲಿಕ್ಕೆ ಗುರುಗಳು ನನ್ನ ಹತ್ರ ಕೊಡ್ತಾರೆ.
ಓದಿದ್ರು. So how was the condition of a man who was born in a rich family? ಆದರ್ಶವನ್ನು ಹಿಡ್ಕೊಂಡು ಹೋಗುತ್ತವರು. ಅದನ್ನು ಓದಿದಾಗ ಪತ್ರಿಕೆಯ ಮೇಲಿನ ಪ್ರೀತಿಯಿಂದ ಅವರು ಅದನ್ನು ಮಾಡಿದ್ದಾರೆ, ಕೊನೆಯವರೆಗೂ ಅದನ್ನು ನಡೆಸಿಕೊಂಡು ಹೋಗಿದ್ದಾರೆ ಅವರು. ಹಾಗಾಗಿ ಪತ್ರಕರ್ತರ ಬದುಕು ಅಂತ ಹೇಳಿದ್ರೆ ಏನು, ಅಲ್ಲಿ ದೊಡ್ಡ ರೆಮ್ಯುನರೇಷನ್ ಏನು ಇರುವುದಿಲ್ಲ, ಆದರೂ ಅದನ್ನು ನಡೆಸಿಕೊಂಡು ಹೋಗುವಂತಹ.
ಇವತ್ತು ನಮ್ಮ ರಾಜ್ಯ ಪತ್ರಕರ್ತರ ಸಂಘದಿಂದ ಆದೇಶ ಆಗಿದೆ, ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಜುಲೈ 1ರಂದು ಮತ್ತು ತಾಲೂಕು ಮಟ್ಟದಲ್ಲಿ ಜುಲೈ ತಿಂಗಳಲ್ಲಿ ಕಡ್ಡಾಯವಾಗಿ ಪತ್ರಿಕಾ ದಿನಾಚರಣೆಯನ್ನು ಆಚರಿಸಬೇಕು. ಅದರೊಟ್ಟಿಗೆ ಆ ವರದಿಗಳನ್ನು ನಾವು ರಾಜ್ಯಕ್ಕೆ ಕಳಿಸಬೇಕಾಗ್ತದೆ. ಅದರಲ್ಲೂ ಕೂಡ ಆ ಭಾಗದ ಅಧಿಕಾರಿಗಳನ್ನು, ಗಣ್ಯರನ್ನು, ಜನಪ್ರತಿನಿಧಿಗಳನ್ನು ಕರೆಯಿಸಿ ಈ ಕಾರ್ಯಕ್ರಮದಲ್ಲಿ ಅವರನ್ನು ತೊಡಗಿಸಿಕೊಳ್ಳಿ ಎಂಬ ಒಂದು ಆದೇಶ ಕೂಡ, ಮಾರ್ಗಸೂಚಿಯನ್ನು ಕೂಡ ರಾಜ್ಯ ಸಂಘ ನೀಡಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಕಡಬ ತಾಲೂಕು ಪತ್ರಕರ್ತರ ಸಂಘ ಅತ್ಯುತ್ತಮವಾಗಿ ಈ ಕಾರ್ಯಕ್ರಮವನ್ನು ಸಂಘಟಿಸಿದ್ದಕ್ಕಾಗಿ ನಾನು ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರುವ ನಾಗರಾಜ್ ಮತ್ತು ಎಲ್ಲ ಅವರ ಪದಾಧಿಕಾರಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ನನಗೆ ವೇದಿಕೆಯಲ್ಲಿ ಇರುವವರೆಲ್ಲರೂ ನಾನು ಅಭಿನಂದನೆ ಸಲ್ಲಿಸಲೇಬೇಕು. ಯಾಕೆಂದರೆ ಇವತ್ತು ಕಡಬ ತಾಲೂಕು ಪತ್ರಕರ್ತರ ಸಂಘ ಕಳೆದ ಬಾರಿ ನಾವು ದಕ್ಷಿಣ ಕನ್ನಡ ಜಿಲ್ಲಾ ಪತ್ರಕರ್ತರ ಸಂಘದ ವತಿಯಿಂದ ಕಡಬ ತಾಲೂಕು ಪತ್ರಕರ್ತರ ಸಹಭಾಗಿತ್ವದಲ್ಲಿ ನಾವು ಒಂದು ಕೊಂಬಾರು ಸಿರಿಬಾಗಿಲಿನಲ್ಲಿ ಆ ಒಂದು ಪತ್ರಕರ್ತರ ಗ್ರಾಮ ವಾಸ್ತವ್ಯವನ್ನು ಮಾಡಿದೆವು. ಆ ಗ್ರಾಮ ವಾಸ್ತವ್ಯದ ಬಳಿಕ ಗ್ರಾಮದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಕೂಡ ಆದವು. ಅದರೊಟ್ಟಿಗೆ ಅಂದಿನ ಗ್ರಾಮೀಣಾಭಿವೃದ್ಧಿ ಸಚಿವರಾದ KS ಈಶ್ವರಪ್ಪನವರು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಭಾಗದ ಅಭಿವೃದ್ಧಿ ಕೂಡ ಸಾಕಷ್ಟು ಅನುದಾನ ಕೊಡ್ತೇನೆ ಎಂಬ ಮಾತುಗಳನ್ನು ಹೇಳಿದರು. ಬಳಿಕ ನಮಗೆ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಕೂಡ ಅಲ್ಲಿ ನಡೀತಾ ಇವೆ. ಆ ಒಂದು ಗ್ರಾಮ ವಾಸ್ತವ್ಯ ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾಯಿತು. ಆ ಕಾರ್ಯಕ್ರಮದ ಬಳಿಕ ಕಂದಾಯ ಸಚಿವರು ಈ ಒಂದು ಗ್ರಾಮ ವಾಸ್ತವ್ಯ ಕಾನ್ಸೆಪ್ಟನ್ನು ಕೂಡ ಸರ್ಕಾರ ಮಟ್ಟದಲ್ಲಿ ಇವತ್ತು ರಾಜ್ಯ ಸರ್ಕಾರ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಜಿಲ್ಲಾಧಿಕಾರಿಗಳು ಗ್ರಾಮ ವಾಸ್ತವ್ಯ ಮಾಡಿ ಅಂತ ಹೇಳಿ ಒಂದು ಆದೇಶವನ್ನು ಕೂಡ ಕೊಟ್ಟಿದ್ದಾರೆ. ನಾವೇನು ಕೊಂಬಾರಿನಲ್ಲಿ ಗ್ರಾಮ ವಾಸ್ತವ್ಯ ಮಾಡಿದ್ದು, ಆ ಒಂದು ಗ್ರಾಮ ವಾಸ್ತವ್ಯದ ಒಂದು ತಿಂಗಳೊಳಗೆ ರಾಜ್ಯ ಸರ್ಕಾರ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪತ್ರಕರ್ತರ ಸಂಘ ಮಾಡುತ್ತಿರುವ ಏನು ಗ್ರಾಮ ವಾಸ್ತವ್ಯ ಇದೆ, ಅದೇ ಮಾದರಿಯ ಗ್ರಾಮ ವಾಸ್ತವ್ಯಗಳನ್ನು ಇವತ್ತು ಮಾಡ್ತಾ ಇದ್ರು. ಅದಕ್ಕೆ ಬೇಕಾಗಿ ನಾನು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಮತ್ತೊಮ್ಮೆ ನಾನು ಕಡಬ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ, ಅದರೊಟ್ಟಿಗೆ ತಹಸೀಲ್ದಾರ್ ಅವತ್ತಿದ್ದು ನಾವು ಅನಂತಶಂಕರ್ ಅವರೇ ಆ ಗ್ರಾಮ ವಾಸ್ತವ್ಯ ಸಂದರ್ಭದಲ್ಲಿ ನಾವು ಇದರ ಪೂರ್ವ ತಯಾರಿ ಸಭೆಯನ್ನು ಪುತ್ತೂರು ಅಸಿಸ್ಟೆಂಟ್ ಕಮಿಷನರ್ ಅವರ ಒಂದು ನೇತೃತ್ವದಲ್ಲಿ ನಾವು ಮಾಡಿದಾಗ ನಮಗೆ ದೊಡ್ಡ ಮಟ್ಟದ ಸಹಕಾರವನ್ನು ಕೊಟ್ಟರು ಅನಂತಶಂಕರ್ ಸರ್. ನಮ್ಮ ತಹಸೀಲ್ದಾರ್ ಅವರಿಗೆ ನಾನು ನಮ್ಮ ಸಂಘದ ಪರವಾಗಿ ಮತ್ತೊಮ್ಮೆ ಅದಕ್ಕೆ ಬೇಕಾಗಿ ಅಭಿನಂದನೆಯನ್ನು ಮತ್ತು ಧನ್ಯವಾದಗಳು ಹೇಳ್ತೇನೆ. ಅದರೊಟ್ಟಿಗೆ ನಮಗೆ ಅಬ್ರಾಹಂ ವರ್ಗೀಸ್ ಸರ್ ಅದು ಮುಗಿದು ಕಡಬ ಮತ್ತು ನೆಲ್ಯಾಡಿ ಭಾಗದಲ್ಲಿ ಇವತ್ತು ಅಬ್ರಹಾಂ ವರ್ಗೀಸ್ ಅವರ ಹೆಸರು ಎಷ್ಟು ಒಂದು ಜನಪ್ರಿಯ ಮತ್ತು ಚಿರಪರಿಚಿತರಾಗಿದೆ ಅಂದರೆ ಅವರ ಒಂದು ಸಾಮಾಜಿಕ ಕಳಕಳಿ ಮತ್ತು ಒಂದು ವಿದ್ಯಾಸಂಸ್ಥೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳನ್ನು ಇವತ್ತು ಬಾಳುವ ಬೆಳಗಿಸುವುದರಲ್ಲಿ ಅವರ ಆ ಒಂದು ಕೆಲಸ ಮಹತ್ವದಾಗಿದೆ. ಅವರಿಗೆ ಕೂಡ ನಾನು ನಮ್ಮ ಸಂಘದ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದರೊಟ್ಟಿಗೆ ನಮ್ಮ ಇವತ್ತು ಸನ್ಮಾನ ಸ್ವೀಕರಿಸಿದ PB Harish ಅವರು ಕಳೆದ 3 ದಶಕಗಳಿಂದ ಅವರು ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ತಮ್ಮದೇ ಆದ ಒಂದು ಛಾಪನ್ನು ಮೂಡಿಸಿಕೊಂಡು ಬಂದವರು. ಇವತ್ತು ನೀವು ವಿದ್ಯಾರ್ಥಿಗಳು ತುಂಬ ಜನ ಇಲ್ಲಿದ್ದೀರಿ. ನಿಮಗೆ 1050ರಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ MP ಯಾರಾಗಿದ್ದರು, ಇಲ್ಲಿ ಸಚಿವರು ಯಾಗಿದ್ದರು ಅಂತ ತಕ್ಕನೆ ಕೇಳಿದರೆ PB Harish ಅವರ ಹತ್ರ ಅದಕ್ಕೆ ಆನ್ಸರ್ ಸಿಗ್ತದೆ. ಅಂಥ ಒಂದು ರಾಜಕೀಯದ ಒಂದು ವಿಶ್ಲೇಷಣೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಬರುವ ಅಗ್ರಮಾನ್ಯ ಪತ್ರಕರ್ತರ ಸಾಲಿನಲ್ಲಿ PB Harish ಅವರು ಸೇರಿದ್ದಾರೆ. ಅವರ ಹಲವಾರು ಪುಸ್ತಕಗಳು ಕೂಡ ಈಗಾಗಲೇ ಬಿಡುಗಡೆಯಾಗಿದೆ. ಅದರೊಟ್ಟಿಗೆ ಇವತ್ತು ನಮ್ಮ ಸಂಘಕ್ಕೆ ಅವರು ಮಾರ್ಗದರ್ಶಕರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಸೇವೆಯನ್ನು ಗುರುತಿಸಿ ದಕ್ಷಿಣ ಕನ್ನಡ ಜಿಲ್ಲಾ ಪತ್ರಕರ್ತರ ಸಂಘ ಈ ಬಾರಿ ಅವರನ್ನು ನಾವು ಇಂಡಿಯನ್ ವರ್ಕಿಂಗ್ ಜರ್ನಲಿಸ್ಟ್ ಯೂನಿಯನ್ಗೆ ಮಂಗಳೂರು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಇದರಿಂದ ಅವರನ್ನು ಒಂದು ಕಾರ್ಯಕಾರಿ ಸಮಿತಿಗೆ ಶಿಫಾರಸನ್ನು ಕೂಡ ನಾವು ರಾಜ್ಯಕ್ಕೆ ಮಾಡಿದ್ದೇವೆ. ಹಾಗಾಗಿ ಅವರ ಸೇವೆ ನಮಗೆ ಮತ್ತೆ ಕೂಡ ಸಿಗಲಿ. ಮತ್ತೊಮ್ಮೆ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದಕ್ಕೆ 2018ರಲ್ಲಿ ನನಗೆ ಮತ್ತು ವಿಜಯಲಕ್ಷ್ಮಿ ಶಿಬರೂರು ಅವರಿಗೆ ಕಡಬ ತಾಲೂಕು ಪತ್ರಕರ್ತರ ಸಂಘದವರು ಕೂಡ ಸನ್ಮಾನಿಸಿ ನಮ್ಮ ಗೌರವವನ್ನು ಸೂಚಿಸಿದರು. ಕಳೆದ 2 ದಿನ ಹಿಂದೆ ನಾವು ಫೇಸ್ಬುಕ್ಕಲ್ಲಿ ಅದನ್ನು ಶೇರ್ ಮಾಡಿದಾಗ ತುಂಬ ಜನ ಮತ್ತೆ ಅದನ್ನು ನೆನಪಿಸಿಕೊಂಡರು, ಕಡಬದಲ್ಲಿ ನಡೆದ ಸನ್ಮಾನ ಕಾರ್ಯಕ್ರಮ. ಹಾಗಾಗಿ ಮತ್ತೊಮ್ಮೆ ನಾನು ನಮ್ಮ ಜಿಲ್ಲಾ ಸಂಘದ ಪರವಾಗಿ ಎಲ್ಲ ಅತಿಥಿ ಗಣ್ಯರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಇವತ್ತು ವಿದ್ಯಾರ್ಥಿಗಳು ಮತ್ತು ಪತ್ರಿಕೋದ್ಯಮದ ಬಗ್ಗೆ PB Harish ಅವರು ಮುಂದೆ ವಿಸ್ತಾರವಾಗಿ ಅದರ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕಿದ್ದಾರೆ, ಸಂವಾದವನ್ನು ಕೂಡ ಮಾಡಲಿಕ್ಕಿದ್ದಾರೆ. ನಾನು ಇವತ್ತು ಮಂಗಳೂರು ಸಮಾಚಾರ ಆಗಿ ಆರಂಭವಾಗಿ ಈ ವರ್ಷ 180 ವರ್ಷ ಆಗ್ತದೆ. ಒಂದು ಕನ್ನಡದ ಪತ್ರಿಕೆ 180 ವರ್ಷಗಳನ್ನು ಆರಂಭ ಆಗಿ ಇವತ್ತು ಪೂರೈಸ್ತಾ ಇರುವುದಕ್ಕೆ ನಾವು ಇನ್ನೊಂದು ವಿಶೇಷ ಕಾರ್ಯಕ್ರಮಗಳನ್ನು ಕೂಡ ಜಿಲ್ಲೆಯಲ್ಲಿ ಮಾಡಲಿಕ್ಕಿದ್ದೇವೆ. ನಾವು ಇವತ್ತು ಬೇರೆ ಬೇರೆ ಕಾಲೇಜುಗಳಲ್ಲಿ ಪತ್ರಿಕೋದ್ಯಮ ಕೋರ್ಸ್ಗಳಿವೆ, ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ಕೂಡ ಅಲ್ಲಿದ್ದಾರೆ. ಇವತ್ತು ನಾನು ವಿದ್ಯಾರ್ಥಿಗಳಲ್ಲಿ ಮನವಿ ಮಾಡೋದಿಷ್ಟೇ, ಇವತ್ತು ನಾವು ಕೇವಲ ಪುಸ್ತಕದ ಬದನೆಗೆ ಆಗಬಾರ್ದು. ನಾವು ಕೇವಲ ಪುಸ್ತಕದಲ್ಲಿ ಏನಿದೆ ಅದನ್ನು ಮಾತ್ರ ತಿಳ್ಕೊಳ್ಳುವುದು ನಮ್ಮ ಕೆಲಸ ಅಲ್ಲ. ನಮ್ಮ ಜ್ಞಾನ ಬೆಳಿಬೇಕಾದ್ರೆ ನಾವು ದಿನನಿತ್ಯ ಪತ್ರಿಕೆಗಳನ್ನು ಓದಬೇಕು. ಇವತ್ತು ಪತ್ರಿಕೆಗಳಲ್ಲಿ ಯಾವ ರೀತಿಯ ಡೆವಲಪ್ಮೆಂಟ್ಗಳ ಆಯಾ ದಿನದ ರಾಜ್ಯ ಮತ್ತು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದ ಬೆಳವಣಿಗೆಗಳನ್ನು ಕೂಡ ನಾವು ಪತ್ರಿಕೆಗಳನ್ನ ಓದಿ ತಿಳ್ಕೊಳ್ಬಹುದಾಗಿದೆ. ಆ ರೀತಿಯಲ್ಲಿ ನಾವು ಬೇರೆ ಬೇರೆ ಕಾಲೇಜುಗಳಿಗೆ ಹೋಗಿ ಅಲ್ಲಿ ವಿದ್ಯಾರ್ಥಿಗಳೊಟ್ಟಿಗೆ ಸಂವಾದವನ್ನು ಮಾಡುವಾಗ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ದೇಶದ ರಾಷ್ಟ್ರಪತಿಗಳು ಯಾರು, ದೇಶದ ಪ್ರಧಾನಿ ಯಾರು ಅಂತ ಮಾಹಿತಿಗಳಿರುವುದಿಲ್ಲ. ಯಾಕಂದರೆ ವಿದ್ಯಾರ್ಥಿಗಳು ಪತ್ರಿಕೆಗಳನ್ನು ದಿನನಿತ್ಯದ ಪತ್ರಿಕೆಗಳನ್ನು ಓದಿಸಿಕೊಳ್ಳುವ ಒಂದು ಓದುವ ಹವ್ಯಾಸವನ್ನು ರೂಢಿಸಿಕೊಳ್ಳಬೇಕು.
ಕಡಬ
ಉದಯವಾಣಿ ವರದಿಗಾರ ಶ್ರೀಯುತ ನಾಗರಾಜ್ NK ಇವರನ್ನು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದಿಂದ ವಂದಿಸ್ತೇನೆ ಸರ್. ಕಾರ್ಯಕ್ರಮದ ಮುಖ್ಯ ಅತಿಥಿ ದಕ್ಷಿಣ ಕನ್ನಡ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಶ್ರೀಯುತ ಶ್ರೀನಿವಾಸ ನಾಯಕ್ ಇಂದಾಜೆ ಸರ್. ಸರ್, ತಮಗೂ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.